ಅವರೇನೋ ಒಂದು ಸಣ್ಣ ಹಳ್ಳಿಯ ರೈತರ ಮಗನಾಗಿ ಜನಿಸಿ ಸಹಕಾರಿ ಕ್ಷೇತ್ರ ಮತ್ತು ನಮ್ಮ ಸಾರ್ವಜನಿಕ ಕ್ಷೇತ್ರದಲ್ಲಿ ದೊಡ್ಡಬಳ್ಳಾಪುರದಲ್ಲಿ ರಾಜಕಾರಣ ಮಾಡೋದು ಬಹಳ ಕಷ್ಟ ಇತ್ತು ಒಂದು ಕಾಲ. ಇಲ್ಲಿ ರಾಜಕಾರಣ ಯಾವ ರೀತಿ ನಡ್ಕೊಂಡು ಬಂದಿದೆ ಸುದೀರ್ಘವಾಗಿ ಹಳೆ ರಾಜಕಾರಣ ನೋಡಿದ್ದೇನೆ ನಾನು. ಸಣ್ಣ ಹುಡುಗನಿಂದ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಬಹುಶಃ ಈ ಕನಕಪುರ, ದೊಡ್ಡಬಳ್ಳಾಪುರ ಎರಡೂ ಕ್ಷೇತ್ರಗಳು ಯಾವ ರೀತಿ ಈ ರಾಜಕಾರಣ ನಡೆದಿದೆ ಅಂತಕ್ಕಂಥದ್ದನ್ನು ನಾನು ಸ್ವಲ್ಪ ತಿಳ್ಕೊಂಡಿದ್ದೀನಿ. ಅಂತ ಒಂದು ಕ್ಲಿಷ್ಟಕರವಾದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ರಾಜಕೀಯದ ಶಕ್ತಿ ಇಲ್ಲದೆ ಇದ್ರು ದೊಡ್ಡ ದೊಡ್ಡ ಘಟಾನುಘಟಿಗಳ ಜೊತೆಯಲ್ಲಿ ಹೋರಾಟ ಮಾಡಿ ಈ ಒಂದು ಪಕ್ಷವನ್ನ ಉಳಿಸಿ ಬೆಳೆಸಿರ್ತಕ್ಕಂಥದ್ದೇನಿದೆ, ಅವರಿಗೆ ಇದರೆಲ್ಲ ದುಡಿಮೆ ಶ್ರಮ ಏನಿದೆ ಅವರಿಗೆ ಇದು ಸಲ್ಲಬೇಕು. ಈ ಪಕ್ಷದ ಒಂದು ಸಂಘಟನೆ, ಈ ಪಕ್ಷಕ್ಕೆ ಈ ತುಮಕೂರು ಭಾಗದಲ್ಲಿ ಶಕ್ತಿ ತುಂಬಿರ್ತಕ್ಕಂಥದ್ದು ಅವರ ಪಾಲು ಬಹಳ ದೊಡ್ಡ ಮಟ್ಟದಲ್ಲಿ ಸಿಂಹ ಪಾಲಿದೆ ಅವರು. ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಅವರೇನು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಅಲ್ಲಿಂದ ಡೈರಿಯ ನಿರ್ದೇಶಕರಾಗಿ, ಅಲ್ಲಿಂದ ಅಧ್ಯಕ್ಷರಾಗಿ ಯಾವುದೇ ರೀತಿಯ ಒಂದು ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಬೆಳೆಸಿದೆ. ಎಲ್ಲರಿಗೂ ಇವತ್ತು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ವಿಷಯದಲ್ಲಿ ನಮ್ಮ ರೈತರ ಬದುಕಿಗೆ ಅದು ದೊಡ್ಡ ಮಟ್ಟದ ಒಂದು ಶಕ್ತಿ ಇರತಕ್ಕಂಥದ್ದು ಹಾಲು ಉತ್ಪಾದನೆ. ಅದನ್ನ ಇವತ್ತು ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಒಂದು ಶಕ್ತಿ ತುಂಬತಕ್ಕಂಥ, ವಿಶೇಷವಾಗಿ ನಮ್ಮ ತಾಯಂದಿರು ಆರ್ಥಿಕವಾಗಿ ಬೆಳೀತಕ್ಕಂಥ ನಿಟ್ಟಿನಲ್ಲಿ ಅವರು ಡೈರಿಯ ನಮ್ಮ ಬೆಂಗಳೂರು ಸಹಕಾರಿ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಾದರೂ ಸಹ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಆರ್ಥಿಕವಾಗಿ ಶಕ್ತಿಯನ್ನ ತುಂಬತಕ್ಕಂಥ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಅವರ ಸೇವೆ ಇರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇವತ್ತು ಈ ಭಾಗದಲ್ಲಿ ನಾನು ಬರಬೇಕಾದ್ರೆ ಅವರು ನಮ್ಮ ದಾಸ್ ಮಾತಾಡ್ತಾ ಇದ್ರು. ಅವರು ಜನತಾದಳದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ರು. ಅವರ ಜೊತೆಯಲ್ಲಿ ಎಲ್ಲಾ ಪಕ್ಷಗಳ ಮುಖಂಡರುಗಳು ಸಹ ಅತ್ಯಂತ ಅನ್ಯೋನ್ಯವಾಗಿದ್ರು. ಆದರೆ ರಾಜಕಾರಣ ಬಂದಾಗ ಪಕ್ಷದ ನಿಷ್ಠೆಯಲ್ಲಿ ಅವರಲ್ಲಿ ಯಾವುದೇ ರೀತಿಯ ಕೊರತೆ ಇರ್ತಿರ್ಲಿಲ್ಲ ಅಂತಕ್ಕಂಥದ್ದು ನಾವು ಅಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರ ಜೊತೆ ಬರಬೇಕಾದ್ರೆ ಇಲ್ಲಿ ಮಾತಾಡ್ತಾ ಇದ್ರಿ. ಅದರಿಂದ ಇವತ್ತು ಅವರ ಒಂದು ಅಗಲಿಕೆ ಏನಿದೆ, ವೈಯಕ್ತಿಕವಾಗಿ ನಮ್ಮ ಪಕ್ಷದ ಜೊತೆಗೆ ನನಗೂ ಒಂದು ದೊಡ್ಡ ಮಟ್ಟದ ನಷ್ಟ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇಂಥ ಒಂದು ದಿನ ನಾನು ಇಷ್ಟು ಬೇಗ ಬರುತ್ತೆ ಅಂತಕ್ಕಂಥದ್ದು ನಾನು ನೆನೆಸ್ಕೊಂಡಿರ್ಲಿಲ್ಲ. ಆದರೆ ಒಂದು ಇವತ್ತು ನಾನು ನಿಮ್ಮ ಕ್ಷಮೆ ಕೊಡ್ತಕ್ಕಂಥದ್ದು, ಅವರ ಸಾವಿನ ದಿನ ನಮ್ಮ ಕುಟುಂಬದಿಂದ ನಾವ್ಯಾರು ಬರ್ಲಿಕ್ಕಾಗಲಿಲ್ಲ.
ರೇವಣ್ಣ ಅವರು ಸಹ ನನಗೆ ಮೊದಲೇ ಹೇಳಬಾರ್ದ, ನಾನಾದ್ರೂ ಬಂದು ಹೋಗ್ತಿದ್ದೆ ಅಂತಕ್ಕಂಥ ಮಾತು ಹೇಳಿದ್ರು. ಇದೆಲ್ಲ ಒಂದ್ ಕಡೆ ನನ್ನ ಮನಸ್ಸಲ್ಲಿ ಕೊರಗಿದೆ. ಯಾಕೆಂದ್ರೆ ಈ ಪಕ್ಷಕ್ಕೆ, ದೇವೇಗೌಡರಿಗೆ ಅವ್ರಿಟ್ಟಿದ್ದಂತ ಒಂದು ನಿಷ್ಠೆ, ಪ್ರೀತಿ, ಅಭಿಮಾನ ಇದೆಯಲ್ಲ, ಕೊನೆಯ ಒಂದು ಅಂತಿಮ ದರ್ಶನವನ್ನ ಅವ್ರು ಪಡಿಬೇಕಾಗಿತ್ತು. ಆದರೆ ನಮಗೆ ದೆಹಲಿಯಲ್ಲಿ ಇದ್ದಂತ ಪೂರ್ವ ನಿಯುಕ್ತ ಕಾರ್ಯಕ್ರಮಗಳಿಂದ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದರ ಹಿನ್ನೆಲೆಯಲ್ಲಿ ನಾರಾಯಣಸ್ವಾಮಿ ಅವರಿಗೆ ಏನಾದ್ರು ಮಾಡಿ ಒಂದು ನುಡಿನಮನ ಕಾರ್ಯಕ್ರಮವನ್ನು ದೊಡ್ಡದಾಗಿ ಒಂದು ಏರ್ಪಾಡು ಮಾಡಿದ್ರೆ ಆ ಕಾರ್ಯಕ್ರಮದಲ್ಲಿ ನಾನು ಎಷ್ಟೇ ಕೆಲಸಗಳಿದ್ರು ಭಾಗವಹಿಸಿ ನಾನೊಂದೆರಡು ಅವರ ಆತ್ಮಕ್ಕೆ ಶಾಂತಿ ದೊರಕತಕ್ಕಂಥ ಪ್ರಾರ್ಥನೆ ಸಲ್ಲಿಸಲಿಕ್ಕೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತಕ್ಕಂಥ ಮಾತು ಹೇಳಿದ್ದೆ. ಇವತ್ತು ಸಹ ನನಗೆ ಇದ್ದಕ್ಕಿದ್ದಾಗೆ ದಿಢೀರ್ನೆ ನಮ್ಮ ರಾಷ್ಟ್ರದ ಉಪರಾಷ್ಟ್ರಪತಿಗಳು ಬೆಂಗಳೂರಿಗೆ ಬಂದಿದ್ದಾರೆ. ಈಗ ಅವರು ಒಂದು ಕಾರ್ಯಕ್ರಮದಲ್ಲಿ ನನಗೆ ನಾನು ಬರ್ತಾ ಇದ್ದೇನೆ, ನೀವು ಬರಬೇಕು ಅಂತಕ್ಕಂಥ ಒಂದು ಕರೆ ಕೊಟ್ಟರು. ಕೊನೆಗೆ ನಾನು 2-3 ದಿವಸಗಳ ಹಿಂದೆ ಒಂದು ಮಾತು ಹೇಳಿದೆ, ಇದು ಬೆಳಗಿನ ಒಂದು ಅವಧಿಯಲ್ಲಿ ನಿಮ್ಮ ಜೊತೆನಲ್ಲಿ ಬರಲಿಕ್ಕೆ ಸಾಧ್ಯ ಆಗದೆ ಇರೋದಕ್ಕೆ ಕ್ಷಮೆ ಕೋರ್ತೀನಿ. ಯಾಕೆಂದ್ರೆ ನಮ್ಮ ಪಕ್ಷದ ಹಿರಿಯ ಒಬ್ಬರು ಅವರೇ ತೀರ್ಕೊಂಡಿದ್ದಾರೆ, ಅವರ ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದಂತ ಅನಿವಾರ್ಯತೆ ನನ್ನಲ್ಲಿ ಮಧ್ಯಾಹ್ನದ ಮೇಲೆ ನಿಮ್ಮ ಕಾರ್ಯಕ್ರಮಕ್ಕೆ ನಾನು ನಿಮ್ಮ ಜೊತೆಯಲ್ಲಿ ಭಾಗವಹಿಸ್ತೀನಿ, ದಯವಿಟ್ಟು ಕ್ಷಮಿಸಬೇಕು ಅಂತ ಹೇಳಿ ದೇಶದ ಉಪರಾಷ್ಟ್ರಪತಿಗಳಿಗೆ ನಾನು ಕ್ಷಮೆ ಕೋರಿ ಅವರಿಂದ ಅನುಮತಿ ಪಡೆದು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಅದರಿಂದ ಇವತ್ತು ನಾನು 3 ಗಂಟೆ ಒಳಗೆ ಬೆಂಗಳೂರು ತಲುಪಲೇಬೇಕು. ಇದೇ ಇದ್ರೆ ಬಹುಶಃ ಇನ್ನೂ ನಿಮ್ಮ ಜೊತೆಯಲ್ಲಿ 2-3 ಗಂಟೆ ಇಲ್ಲೇ ಇರ್ತಾ ಇದ್ದೇನೆ. ಉಪರಾಷ್ಟ್ರಪತಿಗಳ ಕಾರ್ಯಕ್ರಮ ಇಲ್ಲದೆ ಹೋಗಿದ್ದು. ಅದರಿಂದ ಇವತ್ತು ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ. ಇವತ್ತೇನು ಅಪ್ಪಯ್ಯಣ್ಣವರ ಅನುಪಸ್ಥಿತಿ ಇದೆ, ಗೊತ್ತಿದೆ ನನಗೆ. ಅದು ಅಪ್ಪಯ್ಯಣ್ಣವರ ಸ್ಥಾನ ತುಂಬಕ್ಕಾಗಲ್ಲ ಈ ಭಾಗದಲ್ಲಿ. ಅವರ ಒಂದು ಬಾಂಧವ್ಯ ಜನಗಳ ಜೊತೆಯಲ್ಲಿ ಏನು ಕಾರ್ಯಕರ್ತರ ಜೊತೆ ಇಟ್ಕೊಂಡಂತ ಬಾಂಧವ್ಯ ಇದೆ. ಮತ್ತಿನ್ನೊಂದು ಅಪ್ಪಯ್ಯನವ್ರನ್ನ ನಾವು ಸೃಷ್ಟಿ ಮಾಡೋದು ಬಹಳ ಕಷ್ಟಪಡಬೇಕು. ಆದ್ರೂ ಸಹ ನಿಮ್ ಜೊತೆಯಲ್ಲಿ ಯಾವುದೇ ಒಂದು ಸಮಸ್ಯೆಗಳಿದ್ದಾಗ ನಿಮ್ ಜೊತೆಯಲ್ಲಿರ್ತೇವೆ. ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ, ಅದ್ರ ಜೊತೆಗೆ ಅವರ ಕುಟುಂಬಕ್ಕೆ, ಅವರ ಒಂದು ಅಗಲಿಕೆ ಇವತ್ತು ಮನಸ್ಸಿನಲ್ಲಿ ಕುಟುಂಬದ ಎಲ್ಲರಲ್ಲೂ ಒಂದು ನೋವಿದೆ. ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ನೀಡಲಿ ಅಂತಕ್ಕಂಥ ಪ್ರಾರ್ಥನೆ ಸಲ್ಲಿಸಿ ನಿಮ್ಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.